ಚರ್ಚೆಗೆ ಖಂಡಿತ ಕಾಂಗ್ರೆಸ್ ಪಕ್ಷ ಯಾವತ್ತೂ ಸಹ ವಿರೋಧ ಇಲ್ಲ. ಚರ್ಚೆಯ ಹೆಸರಿನಲ್ಲಿ ಸಾಕಷ್ಟು ವ್ಯಕ್ತಿಗತ ಟೀಕೆ ಮಾಡುವಂಥದ್ದು, ವ್ಯಕ್ತಿಗತ ತೇಜೋವಧೆ ಮಾಡುವಂಥದ್ದನ್ನ ಬಿ ಜೆ ಪಿ ಗುಂಪಿನವರು ಮಾಡ್ಕೊಂಡು ಬಂದಿದ್ದಾರೆ. ಬಹುತೇಕ ಇದರ ಮುಂದುವರೆದ ಭಾಗವಾಗಿ ನಿನ್ನೆ ಕರ್ನಾಟಕ ಹೈಕೋರ್ಟು ಈ ಪ್ರಕರಣವನ್ನು ಮೂವತ್ತನೇ ತಾರೀಕು ಒಂದು ದಿನಾಂಕವನ್ನು ಕೊಟ್ಟು ನಿರ್ದೇಶನ ಕೊಟ್ಟ ನಂತರ ಛಲವಾದಿ ನಾರಾಯಣ ಸ್ವಾಮಿರವರು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಪ್ರಿಯಾಂಕ ಖರ್ಗೆರವ್ರ ಬಗ್ಗೆ ಮಾತಾಡಿದ್ದಾರೆ. ಹೆಚ್ಚು ನಾನು ಛಲವಾದಿಯವ್ರ ಬಗ್ಗೆ ಮಾತಾಡೋಕ್ಕೆ ಹೋಗೋದಿಲ್ಲ, ಯಾಕೆಂದರೆ almost is a rejected leader from all the party. ಅವ್ರಿಗೆ ಬಿ ಜೆ ಪಿನಲ್ಲಿ ಅನಿವಾರ್ಯವಾದಂಥ ಒಂದು ಶೆಲ್ಟರ್ ಸಿಕ್ಕಿದೆ. ಅವರು ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ ನಿನ್ನೆ, ಪ್ರಿಯಾಂಕಾ ಖರ್ಗೆರವರು ಅಥವಾ ಮಲ್ಲಿಕಾರ್ಜುನ್ ಖರ್ಗೆರವರು ಯಾವುದಾದ್ರೂ ದಲಿತ ನಾಯಕರನ್ನ ಬೆಳೆಸಿದಾರ ಅನ್ನೋ ಪ್ರಶ್ನೆಯನ್ನು ಕೇಳಿದ್ದಾರೆ. ನಾನು ನೇರವಾಗಿ ಛಲವಾದಿ ನಾರಾಯಣಸ್ವಾಮಿರವ್ರಿಗೆ ಒಂದು ಪ್ರಶ್ನೆಯನ್ನು ಕೇಳ್ತೇನೆ, ಅದಕ್ಕೆ ಅವ್ರು ಉತ್ತರ ಕೊಟ್ಬಿಟ್ರೆ ತದನಂತರ ಅವ್ರು ಹೇಳೋ ಎಲ್ಲ ಪ್ರಶ್ನೆಗೆ ಅವರಿಂದಲೇ ಉತ್ತರ ಸಿಗುತ್ತೆ. ಕರ್ನಾಟಕದ ಬೇರೆ ದಲಿತರದು ಒಂದು ಕಡೆ ಇರಲಿ, ಸನ್ಮಾನ್ಯ ಛಲವಾದಿರವರು ಅವ್ರು ಹಾಕ್ಕೊಂಡಿರೋ ಬಟ್ಟೆಯಿಂದ ಹಿಡಿದು ಅವ್ರ ರಾಜಕೀಯ ಸ್ಥಾನಮಾನದವರೆಗೆ ಯಾರು ಅವ್ರನ್ನ ಬೆಳೆಸಿದ್ದು ಕರ್ನಾಟಕದಲ್ಲಿ ಅನ್ನೋದನ್ನು ಅವ್ರು ಹೇಳಬೇಕು. ಅವರು ಮಲ್ಲಿಕಾರ್ಜುನ್ ಖರ್ಗೆರವರಿಂದ ಬೆಳೆದ್ರ ಅಥವಾ ಇನ್ಯಾರಿಂದಲಾದ್ರೂ ಬೆಳೆದ್ರ? ಯಲಹಂಕ ಕ್ಷೇತ್ರದಲ್ಲಿ ಸೈಕಲ್ ತುಳ್ಕೊಂಡಿದ್ದಂತಹ ಛಲವಾದಿ ನಾರಾಯಣಸ್ವಾಮಿರವರಿಗೆ ರಾಜಕೀಯವಾಗಿ ಆಶ್ರಯ ಕೊಟ್ಟಂಥವ್ರು ಖರ್ಗೆರವರ ಬೇರೆಯವರವರ, ಅವ್ರನ್ನ ಬೆಳೆಸಿದಂಥವ್ರು ಯಾರು ಅಂತೇಳಿ ಅವರು ಉತ್ತರ ಕೊಟ್ಬಿಟ್ರೆ ಅವರು ಇದನ್ನೆಲ್ಲ ಉಳಿದ ಪ್ರಶ್ನೆಗಳಿಗೆ ಅವರ ಎತ್ತಬಹುದಾದಂಥ ಎತ್ತಿರೋಂಥ ಎಲ್ಲ ಪ್ರಶ್ನೆಗಳಿಗೆ ಕಾಂಗ್ರೆಸ್ ಪಕ್ಷದ ಪರವಾಗಿ ನಾನು ಉತ್ತರವನ್ನು ಕೊಡ್ತೇನೆ. ನಾನು ಹೆಚ್ಚು ಛಲವಾದಿಯವ್ರ ಬಗ್ಗೆ ಮಾತಾಡೋದಕ್ಕೆ ಹೋಗೋದಿಲ್ಲ. ಸನ್ಮಾನ್ಯ ಪ್ರದೀಪ್ ಈಶ್ವರ್ ಅವರು ಮಾತಾಡಿದ್ದಾರೆ. ಅದಕ್ಕೆ ಮುಂಚೆ ಸಂತೋಷ್ ಹೆಗ್ಡೆರವ್ರ ಬಗ್ಗೆ ನಾನು ಕೆಲವೊಂದು ವಿಚಾರಗಳನ್ನ ಇಲ್ಲಿ ಚರ್ಚೆ ಮಾಡಬೇಕಾಗಿದೆ. ಸನ್ಮಾನ್ಯ ಜಸ್ಟಿಸ್ ಸಂತೋಷ್ ಹೆಗ್ಡೆರವರು ಕೆಲ ದಿನಗಳ ಹಿಂದೆ ಮಾಧ್ಯಮಗಳಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟರು. ಸಂಘ ಪರಿವಾರವನ್ನು ಅಂದರೆ ಆರ್ ಎಸ್ ಎಸ್ನ ನಿಷೇಧ ಮಾಡೋದಾದರೆ ಕಾಂಗ್ರೆಸ್ ಪಕ್ಷವನ್ನು ನಿಷೇಧ ಮಾಡಬೇಕಾಗುತ್ತೆ. ಇದು ಸನ್ಮಾನ್ಯ ಜಸ್ಟಿಸ್ ಸಂತೋಷ್ ಹೆಗ್ಡೆರವರ ಒಂದು ಹೇಳಿಕೆ. ಇದಾದ ನಂತರ ಅವರು ಒಂದು ಖಾಸಗಿ ಚಾನಲ್ನಲ್ಲಿ ಒಂದು ಸಂದರ್ಶನವನ್ನು ಕೊಟ್ಟು ಆ ಚರ್ಚೆನಲ್ಲೂ ಸಹ ಅನೇಕ ವಿಚಾರಗಳನ್ನ ಚರ್ಚೆಗೆ ಹುಟ್ಟಾಕಿದ್ದಾರೆ. ನಮ್ಮ ದೇಶದಲ್ಲಿ ಕರ್ನಾಟಕವನ್ನು ಸಹಿತವಾಗಿ ನ್ಯಾಯಾಧೀಶಗಳ ಬಗ್ಗೆ ಒಂದು ಗೌರವ ಇದೆ. ಕರ್ನಾಟಕದ ಹೈಕೋರ್ಟ್ ಜಡ್ಜ್ಗಳಿರ್ಬೋದು, ಸುಪ್ರೀಂ ಕೋರ್ಟ್ ಜಡ್ಜ್ಗಳಿರ್ಬೋದು, ಅಥವಾ ನಿವೃತ್ತಿ ಜಡ್ಜ್ಗಳಿರ್ಬೋದು, ಅವ್ರ ಬಗ್ಗೆ ಜನರಿಗೆ ಒಂದು ಗೌರವದ ಗೌರವದ ಒಂದು ಭಾವನೆ ಇದೆ. ಅಂದರೆ ಸಾಮಾನ್ಯವಾಗಿ ನ್ಯಾಯಾಧೀಶರು ರಾಜಕಾರಣ ಮಾತಾಡೋದಿಲ್ಲ, ಮಾತಾಡೋದು ಸಹ ಸಮಾಜಕ್ಕೆ ಒಂದು ಸಂದೇಶ ಕೊಡೋ ನಿಟ್ಟಿನಲ್ಲಿ ಅವ್ರು ಮಾತಾಡ್ತಾರೆ. ಹಾಗಾಗಿ ನ್ಯಾಯಾಧೀಶಗಳು ಅಂದರೆ ಒಂದು ಸದ್ಭಾವನೆ ಜನರಲ್ಲಿ ಇದೆ. ಇವತ್ತು ಕರ್ನಾಟಕದಲ್ಲಿ ಪ್ರಮುಖವಾಗಿ ನಾಲ್ಕು ಜನ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾಗಿ ಕೆಲಸ ಮಾಡಿದ್ದಾರೆ.
ಸನ್ಮಾನ್ಯ ಇ ಎಸ್ ವೆಂಕಟರಾಮಯ್ಯನವರು ಮೊದಲ ಕರ್ನಾಟಕದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾಗಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಕೆಲಸ ಮಾಡಿದ್ದಾರೆ. ಅದಾದಮೇಲೆ ವೆಂಕಟಾಚಲಯ್ಯನವರು ಇವತ್ತೂ ಇದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾಗಿ ಅವರು ಕೆಲಸವನ್ನು ಮಾಡಿದ್ದಾರೆ. ಅದಾದಮೇಲೆ ರಾಜೇಂದ್ರ ಪ್ರಸಾದ್ರವರು ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾಗಿ ಎರಡು ಸಾವಿರದ ನಾಲ್ಕರಲ್ಲಿ ಕೆಲಸ ಮಾಡಿದ್ದಾರೆ. ಗೌರವಾನ್ವಿತ ಎಚ್ ಎಲ್ ದತ್ತೂರವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾಗಿ ಕರ್ನಾಟಕದಿಂದ ಕೆಲಸವನ್ನು ಮಾಡಿದ್ದಾರೆ. ನಮಗೆ ಅವರೆಲ್ಲರ ಬಗ್ಗೆ ಗೌರವ ಇದೆ, ಇನ್ಕ್ಲೂಡಿಂಗ್ ಸಂತೋಷ್ ಹೆಗ್ಡೆ. ಸಂತೋಷ್ ಹೆಗ್ಡೆರವರು ಸಹ ಕರ್ನಾಟಕದವರಾಗಿ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿ ಕೆಲಸ ಮಾಡಿದ್ದಾರೆ. ಆ ಕಾರಣಕ್ಕೆ ಅವ್ರ ಗೌರವ ಇದೆ. ನಾನು ಎತ್ತಿರ್ತಕ್ಕಂಥ ಪ್ರಶ್ನೆ, ಕಾಂಗ್ರೆಸ್ ಪಕ್ಷವನ್ನು ಬ್ಯಾನ್ ಮಾಡಬೇಕು ಅಂತ ಹೇಳೋದಾದರೆ ಮೊದಲು ನೀವು ನಿಮ್ಮ ಆತ್ಮ ಪರಿಶೋಧನೆಯನ್ನು ಮಾಡ್ಕೋಬೇಕಾಗತ್ತೆ. ರಾಜಕೀಯ ಪ್ರೇರಿತವಾದಂಥ ಹೇಳಿಕೆಗಳನ್ನು ಕೊಡೋದಾದರೆ ನೀವು ಡಿಕ್ಲೇರ್ ಮಾಡ್ಕೊಳ್ಳಿ, ನಾನು ಬಿ ಜೆ ಪಿ ಅಥವಾ ಆರ್ ಎಸ್ ಎಸ್ ಸ್ಪೋಕ್ಸ್ ಪರ್ಸನ್ನು ಅಂತ ಹೇಳ್ಕೊಂಡು ಟೀಕೆ ಮಾಡಿದ್ರೆ ಖಂಡಿತ ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡುವಂಥ ಶಕ್ತಿ ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಕಾರ್ಯಕರ್ತರಿಗೆ ಇದೆ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಸನ್ಮಾನ್ಯ ಸಂತೋಷ್ ಹೆಗ್ಡೆರವರು ಅವರೇನು ಹೈಕೋರ್ಟ್ ಜಡ್ಜ್ ಆಗಿ ಇಲ್ಲಿಂದ ಕೊಲಿಜಿಯಂ ರೆಕಮೆಂಡೇಷನ್ ಆಗಿ ಸುಪ್ರೀಂ ಕೋರ್ಟ್ಗೆ ನ್ಯಾಯಾಧೀಶರಾದಂಥವ್ರು ಅಲ್ಲ. ಅವರು ನೇರವಾಗಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ನ್ಯಾಯಾಧೀಶರಾಗಿ ನೇಮಕ ಆದಂಥವ್ರು. ನೀವು ಸರ್ವೋಚ್ಚ ನ್ಯಾಯಾಲಯಕ್ಕೆ ನೇ ನೇರವಾಗಿ ನ್ಯಾಯಾಧೀಶರಾಗಬೇಕಾದ್ರೆ ನಿಮಗಿದ್ದಂಥ ಅರ್ಹತೆ ಏನು ಅಂತೇಳಿ ನೀವು ಹೇಳಬೇಕಾಗುತ್ತೆ. ಅಂದರೆ ನಿಮ್ಮ ತಂದೆ ಕೆ ಎಸ್ ಹೆಗ್ಡೆರವರ ಹೆಸರನ್ನು ಉಪಯೋಗಿಸ್ಕೊಂಡು ನೀವು ಸರ್ವೋಚ್ಚ ನ್ಯಾಯಾಲಯಕ್ಕೆ ನೇರವಾಗಿ ನ್ಯಾಯಾಧೀಶರಾಗಿ ಆದಂಥವ್ರು. ಅದು ತಪ್ಪು ಅಂತ ಕಾಂಗ್ರೆಸ್ ಪಕ್ಷ ಹೇಳೋದಿಲ್ಲ. ಆದರೆ ನೀವು ಸಹ ರಾಜಕೀಯವಾಗಿ ಅಥವಾ ಬೇರೆ ಬೇರೆ ಕಾರಣಗಳಿಗೋಸ್ಕರನೇ ಕೆಲವ್ರನ್ನ ಓವರ್ಲುಕ್ ಮಾಡಿ ನೇರವಾಗಿ ನೀವು ಪದೋನ್ನತಿ ಪಡ್ಕೊಂಡಂಥದ್ದು ನನ್ನ ಮಾತನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಕೆ ಎಸ್ ಹೆಗ್ಡೆರವರಿಗೆ ಗೌರವ ಇಟ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ. ಕೆ ಎಸ್ ಹೆಗ್ಡೆರವರು ಕರ್ನಾಟಕದವರು, ಅವರು ನ್ಯಾಯಾಧೀಶರಾಗಿದ್ದಂಥವ್ರು, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿದ್ದಂಥವ್ರು. ಅದಕ್ಕೆ ಮುಂಚೆ ಕರ್ನಾಟಕದಿಂದ ರಾಜ್ಯಸಭಾ ಸದಸ್ಯರಾಗಿ ಇದ್ದಂಥವ್ರು. ಕೆ ಎಸ್ ಹೆಗ್ಡೆರವ್ರನ್ನ ಕರ್ನಾಟಕದಿಂದ ರಾಜ್ಯಸಭಾ ಮಾಡಿದಂಥದ್ದು ಕಾಂಗ್ರೆಸ್ ಪಕ್ಷ. ತದನಂತರ ಅವರು ಜನತಾ ಪಕ್ಷದ ಮೂಲಕ ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಆಯ್ಕೆಯಾದರು. ರಾಜಕಾರಣದಲ್ಲಿ ಬೇರೆ ಬೇರೆ ಕಾರಣಕ್ಕೆ ಅವರು ಜನತಾ ಪಕ್ಷದನ್ನು ಆಯ್ಕೆ ಮಾಡಿಕೊಂಡ್ರು ಮತ್ತು ಲೋಕಸಭಾ ಸ್ಪೀಕರ್ ಆಗಿದ್ದರು. ಅವ್ರಿಗೆ ಬೇರೆ ಬೇರೆ ಕಾರಣಕ್ಕೆ ಕಾಂಗ್ರೆಸ್ ಪಕ್ಷವನ್ನು ವಿರೋಧ ಮಾಡೋಂಥ ಒಂದು ಪದ್ಧತಿ ಇತ್ತು. ಸೈದ್ಧಾಂತಿಕವಾಗಿ ವಿರೋಧ ಮಾಡ್ತಾರೆ, ಅದ್ರ ಬಗ್ಗೆ ನಮ್ಮ ತಕರಾರಿಲ್ಲ. ಆದರೆ ಇಲ್ಲಿ ಸಂತೋಷ್ ಹೆಗ್ಡೆರವರು ನೀವು ವ್ಯಕ್ತಿಗತವಾಗಿ ಕಾಂಗ್ರೆಸ್ ಬಗ್ಗೆ ದ್ವೇಷವನ್ನು ಇಟ್ಕೊಂಡು ಸಂಘ ಪರಿವಾರನ ಸಮರ್ಥನೆಗೆ ಮುಂದಾಗಿರ್ತಕ್ಕಂಥದ್ದನ್ನ ಕಾಂಗ್ರೆಸ್ ಪಕ್ಷ ಒಪ್ಪೋದಿಲ್ಲ. ಕಾರಣ ಇಷ್ಟೇ, ನೀವು ನೇರವಾಗಿ ಕಾಂಗ್ ಬಿ ಜೆ ಪಿಗೆ ಹೋಗ್ತೀನಿ, ಸೇರ್ಕೋತೀನಿ ಅಂದರೆ ನೀವು ಖಂಡಿತ ಕೆಲಸ ಮಾಡಿ. ಅಂದರೆ I A C, India against corruption, ನೀವೇನೋ ಯು ಪಿ ಎ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಅಣ್ಣಾ ಹಜಾರೆಯವರ ನಾಯಕತ್ವದಲ್ಲಿ ದೆಹಲಿನಲ್ಲಿ I A C ಮಾಡಿಕೊಂಡು, ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ ಮಾಡಿಕೊಂಡು ಹೋರಾಟ ಮಾಡಿದ್ರಿ. ಮಾಡಿದಂಥವ್ರು ಎಷ್ಟು ಜನ ಇವತ್ತು ಬಿ ಜೆ ಪಿಗೆ ಹೋಗಿದ್ದಾರೆ? ನಿಮ್ಮ ಜೊತೆಲಿದ್ದವರು ಭಾಳ ಜನ ರಾಜಕೀಯ ಆಸೆ ಇಟ್ಕೊಂಡು ಇವತ್ತು ಬಿ ಜೆ ಪಿಗೆ ಹೋಗಿದ್ದಾರೆ. ಅಣ್ಣಾ ಹಜಾರೆ, ಅರವಿಂದ್ ಕೇಜ್ರಿವಾಲ, ಕಿರಣ್ ಬೇಡಿ, ಪ್ರಶಾಂತ್ ಭೂಷಣ್, ಶಶಿ ಶಾಂತಿ ಭೂಷಣ್, ಸಂತೋಷ್ ಹೆಗ್ಡೆ, ಮನೀಶ್ ಸಿಸೋಡಿಯಾ, ಕುಮಾರ್ ವಿಶ್ವಾಸ್, ಮೇಧಾ ಪಾಟ್ಕರ್, ರಾಜೇಂದ್ರ ಸಿಂಗ್, ಸ್ವಾಮಿ ಅಗ್ನಿವೇಶ್, ಈ ಥರ ಅನೇಕ ಜನ ನೀವೆಲ್ಲ ಯು ಪಿ ಎ ವಿರುದ್ಧ ಧ್ವನಿ ಎತ್ತದಂಥವ್ರು. ಮುಂಚೆಯಿಂದಲೂ ನೀವು ಕಾಂಗ್ರೆಸ್ ಬಗ್ಗೆ ಒಂದು ಅಸಡ್ಡೆಯನ್ನು ಬೆಳೆಸ್ಕೊಂಡು ಬಂದಿದ್ದೀರಾ, ನಮ್ಮ ತಕರಾರಿಲ್ಲ. ಇಲ್ಲಿ ಪ್ರಶ್ನೆ ಇರೋಂಥದ್ದು, ಆರ್ ಎಸ್ ಎಸ್ ನೀವು ನಿಷೇಧ ಮಾಡೋದಾದರೆ ಕಾಂಗ್ರೆಸ್ ನಿಷೇಧ ಮಾಡಬೇಕು ಅಂತ ಹೇಳೋದ್ರ ಹಿಂದೆ ನಿಮ್ಮ ರಾಜಕೀಯ ಷಡ್ಯಂತ್ರ ಇದೆ, ನಿಮ್ಮ ರಾಜಕೀಯ ಅಜೆಂಡಾ ಇದೆ. ನೀವು ನಿಮ್ಮ ತಂದೆ ಕಾಲದಿಂದಲೂ ಕಾಂಗ್ರೆಸ್ ಪಕ್ಷದ ಬಗ್ಗೆ ಇದ್ದಂಥ ಅಸಹನೆ ಅಥವಾ ಅಸಂತೃಪ್ತಿಯನ್ನು ಇವತ್ತು ಈ ಮೂಲಕ ವ್ಯಕ್ತಪಡಿಸ್ತಾ ಇದ್ದೀರಾ. ಸಂಘ ಪರಿವಾರದಲ್ಲಿ ನೀವು ನೇರವಾಗಿ ಸೇರೋದಾದರೆ ಖಂಡಿತ ನಮ್ಮ ತಕರಾರಿಲ್ಲ. ನಿಮ್ಮ ಬಗ್ಗೆ ಗೌರವ ಇಟ್ಕೊಂಡು ಈಗಲೂ ಹೇಳ್ತೇವೆ, ನೀವು ದಯಮಾಡಿ ಈ ಹೇಳಿಕೆಯನ್ನು ವಾಪಸ್ ಪಡಿಬೇಕು. ಆರ್ ಎಸ್ ಎಸ್ಸು ಈ ದೇಶದಲ್ಲಿ ಐದು ಸಂದರ್ಭಗಳಲ್ಲಿ ನಿಷೇಧಕ್ಕೆ ಒಳಗಾಗಿದೆ. ಅದು ಯಾತು ಯಾವ ಕಾರಣಕ್ಕೆ ನಿಷೇಧಕ್ಕೆ ಒಳಗಾಗಿ ಒಳಗಾಗಿದೆ ಅನ್ನೋದನ್ನ ಸಂತೋಷ್ ಹೆಗ್ಡೆರವರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಸ್ವತಂತ್ರ ಪೂರ್ವದಲ್ಲಿ ಬ್ರಿಟಿಷರ ಕಾಲದಲ್ಲಿ ಎರಡು ಸಲ ಸಂಘ ಪರಿವಾರದ ಆರ್ ಎಸ್ ಎಸ್ ಇವತ್ತು ಬ್ಯಾನ್ ಒಳಗಾಗಿತ್ತು. ಅದಾದ ನಂತರ ಸ್ವತಂತ್ರ ನಂತರ ಮೂರು ಸಂದರ್ಭದಲ್ಲಿ ಆರ್ ಎಸ್ ಎಸ್ ಬ್ಯಾನ್ಗೆ ಒಳಗಾಗಿದೆ. ಸಂವಿಧಾನಿ ಸಂವಿಧಾನಿಕ ವಿರೋಧಿ ಕೃತ್ಯಗಳನ್ನ ಮಾಡಿದ್ರೆ ಯಾವುದೇ ಸಂಘಟನೆಯನ್ನು ಕೇಂದ್ರ ಸರ್ಕಾರ ಬ್ಯಾನ್ ಮಾಡುತ್ತೆ, ಅದರಲ್ಲಿ ಎರಡನೇ ಮಾತಿಲ್ಲ. ಆದರೆ ನೀವು ಏನಿವತ್ತು ಮಹಾತ್ಮ ಗಾಂಧಿರವರ ಕೊಲೆಗೆ ಸಂಬಂಧಪಟ್ಟಂತೆ ಆರೋಪ ಹೊತ್ತಂಥ ನಾಥು ನಾಥುರಾಮ್ ಗೋಡ್ಸೆ ಹಿನ್ನೆಲೆಯಲ್ಲಿ ಯಾರಾದರೂ ಸಂಘ ಪರಿವಾರವನ್ನು ಟೀಕೆ ಮಾಡಿದ್ರೆ ಅದಕ್ಕೆ ಸಮರ್ಥನೆಗೆ ನಿಂತಿರ್ತಕ್ಕಂಥದ್ದು ಯಾರೂ ಒಪ್ಪುವಂಥ ವಿಚಾರ ಅಲ್ಲ. ನ್ಯಾಯಾಧೀಶಗಳಿಗೆ ನಮ್ಮ ಜನ ಏನು ಗೌರವ ಕೊಡ್ತಾ ಇದ್ದಾರೆ, ಆ ಗೌರವವನ್ನು ಉಳಿಸ್ಕೊಂಡು ನೀವು ನಡ್ಕೋಬೇಕಾಗುತ್ತೆ. ನೀವು ಪೂರ್ಣ ರಾಜಕಾರಣನೇ ಮಾತಾಡ್ತೀರಿ ಅಂದರೆ ಖಂಡಿತ ನಾವು ಕಾಂಗ್ರೆಸ್ ಪಕ್ಷ ಮುಕ್ತವಾಗಿದೆ. ನಿಮ್ಮ ರಾಜಕೀಯ ಪ್ರೇರಿತ ಹೇಳಿಕೆಯನ್ನು ಖಂಡನೆ ಮಾಡೋದು ಒಂದೇ ಅಲ್ಲ, ನಿಮ್ಮನ್ನು ಎಕ್ಸ್ಪೋಸ್ ಮಾಡೋಂಥ ಕೆಲಸವನ್ನು ಸಹ ಕಾಂಗ್ರೆಸ್ ಪಕ್ಷ ಮಾಡುತ್ತೆ. ನಾವು ನಿಮ್ಮನ್ನು ಎದುರಿಸುವಂಥ ಕೆಲಸ ಮಾಡ್ತಾ ಇಲ್ಲ. ನಮಗಿರ್ತಕ್ಕಂಥ ಪ್ರಶ್ನೆ, ಆರ್ ಎಸ್ ಎಸ್ನ ಯಾವ ಕಾರಣಕ್ಕೆ ಈ ದೇಶದಲ್ಲಿ ಐದು ಸಂದರ್ಭದಲ್ಲಿ ಬ್ಯಾನ್ ಮಾಡಿದ್ರು ಅಂತೇಳಿ ನೀವೇ ಹೇಳಿ. ಇವತ್ತು ಪ್ರಿಯಾಂಕಾ ಖರ್ಗೆರವರು ಪತ್ರ ಕೊಟ್ಟಿರ್ತಕ್ಕಂಥದ್ದು ಸಾಂವಿಧಾನಿಕ ವಿರುದ್ಧವಾದಂಥ ಕೆಲಸಗಳನ್ನ ಮಾಡಿದ್ರೆ ಅದ್ರ ಮೇಲೆ ಕ್ರಮ ತಗೋಬೇಕು ಅಂತೇಳಿ ಅವ್ರು ಬರೆದಿರ್ತಕ್ಕಂಥ ಒಂದು ಪತ್ರಕ್ಕೆ ತಲ್ಲಣಗೊಂಡಿರ್ತಕ್ಕಂಥ ಸಂಘ ಪರಿವಾರದವರು ಈ ಥರ ಬೇರೆ ಬೇರೆ ಅವ್ರ ಕೈಲಿ ಹೇಳಿಕೆ ಕೊಡಿಸುವಂಥದ್ದು ಪರೋಕ್ಷವಾದಂಥ ದಾಳಿ. ಅದನ್ನು ಎದುರಿಸುವಂಥ ಶಕ್ತಿ ನಮ್ಗೆ ಇವತ್ತೂ ಇದೆ, ಮುಂದೆನೂ ಇರುತ್ತೆ. ಕಾಂಗ್ರೆಸ್ ಪಕ್ಷ ಯಾವತ್ತೂ ನಮ್ಮ ಸೈದ್ಧಾಂತಿಕ ಬದ್ಧತೆಯಿಂದ ಹಿಂದೆ ಹೋಗೋದಿಲ್ಲ. ಹಾಗಾಗಿ ನಾನು ಸಂತೋಷ್ ಹೆಗ್ಡೆರವರಿಗೆ ವಿನಂತಿ ಮಾಡ್ತೇನೆ, ಇವತ್ತು ನೀವು ಆರ್ ಎಸ್ ಎಸ್ನ ಬಗ್ಗೆ ಮಾತಾಡಬೇಕಾದ್ರೆ ಆರ್ ಎಸ್ ಎಸ್ನ ಸಂಘ ಪರಿವಾರದ ಸುಮಾರು ಐವತ್ತು ಸಂಘಟನೆಗಳು ಈ ದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾವೆ. ನೀವು ಎ ಬಿ ಪಿ ಇರ್ಬೋದು, ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಬೇರೆ ಬೇರೆ ಸಂಘಟನೆಗಳು ಇರ್ಬೋದು, ಬೇರೆ ಬೇರೆ ಹೆಸರಿನಲ್ಲಿ ಸ್ವದೇಶಿ ಮಂಚ್ ಇರ್ಬೋದು, ಸುಮಾರು ಐವತ್ತು ಸಂಘಟನೆಗಳು ಇವತ್ತು ಸಂಘ ಪರಿವಾರದಲ್ಲಿ ಕೆಲಸ ಮಾಡ್ತಾ ಇದ್ದಾವೆ. ಅವ್ರು ಏನೇನು ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡು ಆಮೇಲೆ ಮಾತಾಡಿ. ಇವತ್ತು ಏನೋ ಬೇರೆ ಬೇರೆ ಸಂದರ್ಭದಲ್ಲಿ ಅವ್ರನ್ನ ಬ್ಯಾನ್ ಮಾಡಬೇಕಾದ್ರೆ ಏಕಾಏಕಿ ಬ್ಯಾನ್ ಮಾಡಿರ್ತಕ್ಕಂಥದ್ದಲ್ಲ. ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತಂದಂಥ ಸಂದರ್ಭದಲ್ಲಿ, ಸಮಾಜದಲ್ಲಿ ಶಾಂತಿ ವ್ಯವಸ್ಥೆಗೆ ಧಕ್ಕೆ ತಂದಂಥ ಸಂದರ್ಭದಲ್ಲಿ, ಕೋಮು ಗಲಭೆಗೆ ಅವಕಾಶಗಳನ್ನ ಕೊಟ್ಟಂಥ ಸಂದರ್ಭದಲ್ಲಿ ಆ ಸಂಘ ಪರಿವಾರ ಪರಿವಾರವನ್ನು ಬ್ಯಾನ್ ಮಾಡಿರ್ತಕ್ಕಂಥದ್ದು ದಾಖಲೆ ಮತ್ತು ಇತಿಹಾಸ. ನೀವೊಬ್ಬ ಸರ್ವೋಚ್ಚ ನ್ಯಾಯಾಲಯ ನ್ಯಾಯಾಲಯದ ನಿವೃತ್ತಿ ನ್ಯಾಯಾಧೀಶರಾಗಿ ವಾಸ್ತವವನ್ನು ತಿಳ್ಕೊಳ್ಳದಲ್ಲೇ ಕಾಂಗ್ರೆಸ್ ಮೇಲೆ ಟೀಕೆ ಮಾಡೋದು ಸಹಿತವಾಗಿ ಕಾಂಗ್ರೆಸ್ನ ಬ್ಯಾನ್ ಮಾಡಬೇಕಾಗುತ್ತೆ ಅಂತ ಹೇಳೋದು ಹೇಳ್ಬೇಕಾದ್ರೆ ಕಾಂಗ್ರೆಸ್ ಪಕ್ಷದ ಇತಿಹಾಸವನ್ನು ನಿಮ್ಮಿಂದ ಜನ ತಿಳ್ಕೊಬೇಕಾಗಿಲ್ಲ. ದಯಮಾಡಿ ನಿಮ್ಮ ಮೇಲೆ ಕಾಂಗ್ರೆಸ್ ವಿರುದ್ಧ ನಿಮ್ಗೆ ಅಸಹನೆ ಇದ್ದರೆ ಅದನ್ನು ನೇರವಾಗಿ ಹೇಳಿ. ನಮ್ಗೆ ಗೊತ್ತಿದೆ ಕೆ ಎಸ್ ಹೆಗ್ಡೆರವರು, ನಿಮ್ಮ ತಂದೆಯರವರು ಯಾವ್ಯಾವ ಕಾರಣಕ್ಕೆ ಕಾಂಗ್ರೆಸ್ ಪಕ್ಷವನ್ನು ವಿರೋಧ ಮಾಡಿದ್ರು, ಯಾವ್ಯಾವ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮೇಲೆ ಆರೋಪ ಮಾಡಿದ್ರು, ಎಲ್ಲ ನಮಗೆ ಗೊತ್ತಿರ್ತಕ್ಕಂಥ ವಿಚಾರ. ಹಾಗಾಗಿ ರಾಜಕೀಯವಾಗಿ ನೀವು ಮಾತಾಡಿದ್ರೆ ರಾಜಕೀಯವಾಗಿ ಮಾತಾಡಿ. ನೀವು ಲೋಕಾಯುಕ್ತರಾಗಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ರಾಜೀನಾಮೆ ಕೊಟ್ರಿ ಎರಡು ಸಾವಿರದ ಹತ್ತರಲ್ಲಿ. ಯಾವ ಕಾರಣಕ್ಕೆ ನೀವು ವಾಪಸ್ ತೊಗೊಂಡ್ರಿ ರಾಜೀನಾಮೆನ? ಸನ್ಮಾನ್ಯ ಎಲ್ ಕೆ ಅಡ್ವಾಣಿರವರು ನಿಮಗೆ ಬರೆದಂಥ ಪತ್ರಕ್ಕೆ ಮತ್ತು ಅವರು ನಿಮ್ಮ ಜೊತೆ ಮಾಡಿದಂಥ ಸಂಭಾಷಣೆಗೆ ಗೌರವ ಕೊಟ್ಟು ರಾಜೀನಾಮೆ ವಾಪಸ್ ತಗೊಂಡ್ರಿ. ನೀವು ಬಿ ಜೆ ಪಿ ಜೊತೆ ನೇರವಾಗಿ ಸಂಪರ್ಕ ಇಟ್ಕೊಂಡ್ರೆ ಖಂಡಿತ ನಮ್ಮ ತಕರಾರಿಲ್ಲ. ಆದರೆ ಈ ದೇಶದ ಮತ್ತು ರಾಜ್ಯದ ಜನ ನ್ಯಾಯಾಧೀಶರ ಬಗ್ಗೆ ಇರ್ತಕ್ಕಂಥ ಭಾವನೆಗೆ, ಗೌರವಕ್ಕೆ ಧಕ್ಕೆ ಅಂತ ಪ್ರಯತ್ನ ಧಕ್ಕೆ ತರುವಂಥ ಪ್ರಯತ್ನವನ್ನು ಮಾಡಬೇಡಿ. ರಾಜಕಾರಣ ಮಾಡಿದರೆ ನೇರವಾಗಿ ಮಾಡಿ ಅಂತೇಳಿ ನಾನು ಸಂತೋಷ್ ಹೆಗ್ಡೆರವರಿಗೆ ವಿನಂತಿಯನ್ನು ಮಾಡ್ತಾ ಅವರ ಹೇಳಿಕೆಯನ್ನು ಕಾಂಗ್ರೆಸ್ ಪಕ್ಷ ಖಂಡಿಸುತ್ತೆ.